ಪಟಕ್ಕನ 10 ಟನ್ ಪಾಸಿಂಗ್ ಗಾಡಿಗೆ 20 20 ಏರ್ಸಿ ಬಿಡ್ತೀವಿ. ಓಕೆ, ದಾರಿ ಮೇಲೆ ಓಕೆ ಒಂದು ಬಿಡವು. ಅದು ಕೊಡಲ್ಲ.
ಅಲ್ಪ.
ಮತ್ತೆ ಬೇರೆ ಅವ್ರಿಗೆ ಕರೆಸಿ ಕೇಳಿ, ರಾತ್ರಿ ಕರೆಸಿ ಹಾಕೊಂಡು ಕೇಳಿ ಖಾಲಿ ಮಾಡಿ ಮುಂಜಾನೆ ಆ ಟೈರ್ ನೋಡಿ, 42,000.
ಮತ್ತೆ 42,000 ಏನು ಸ್ವಲ್ಪ
42,000 ಟೈರ್, 6,000 ಡಿಕ್ಸ್.
ಅಬ್ಬಬ್ಬ.
50,000 ಒಂದೇ ಜಟ್ಗ.
ಇದ್ರ ಬ್ಯಾಂಕ್ ಗಿಡ ಬದ್ದಲ್ಲಿ ಈ ಕಡೆ ರಿಟರ್ನ್ ಆಗೋಣ ಅದಣ್ಣ. ಒಂದ್ 10 ಲಕ್ಷ ರೂಪಾಯಿ ತಗೊಂಡ್ರೆ ಆಯ್ತು, ಒಂದ್ 3 ವರ್ಷದಾಗ ಈ ಕಡೆ 10 ಲಕ್ಷ ಬಂದಿರ್ತ, 10 ಲಕ್ಷ ರೂಪಾಯಿ ದನ ಉಳಿದಿರ್ತಾರೆ.
ಅಷ್ಟೇ.
ಈ ಕಡೆ 10 ಲಕ್ಷ ಬಂದಿರ್ತ, 10 ಲಕ್ಷ ದನ ಉಳಿದಿರ್ತಾರೆ ಅದಲ್ಲ. ಮತ್ತೆ ಇದಕ್ಕಿಂತ ದೊಡ್ಡ ಬಂಡವಾಳ ಯಾವ್ದಣ್ಣ? ಯಾವ್ದಲ್ಲ.
ತಿಂಗಳ ತಿಂಗಳ ಪೇಮೆಂಟ್, ತಿಂಗಳ ತಿಂಗಳ ಪೇಮೆಂಟ್.
ಸಾವಿಲ್ಲ.
ಏನ್ ಸರ್, ಈ ಲಾರಿಗೆ ಹಾಕಿವಿ ನಾವು 4-4 ಲಕ್ಷ ಒಂದೊಂದು ಅದ್ರ ಪಾಲ್ ಇದಕ್ಕೆ ಹಾಕಿದೆ ಅಂತ ಏನು ಇವುಗಳ ಬದುಕಿನ ಲಾಸ್ ಇಲ್ಲ ನಾವು.
ಲಾಸ್ ಇಲ್ಲ, ಲಾಸ್. JCB lorry ಕಿಮ್ಮತ್ ಇಲ್ದಂಗೆ ಆಗ್ಬಿಟ್ಟದ.
ಕಿಮ್ಮತ್ತಿಲ್ಲ.
JCB ಮೊದಲು ಚೆನ್ನಾಗಿತ್ತು.
ಲೇಬರ್ ಕೆಲಸ ಮಾಡೋನಿಗೆ ಮರ್ಯಾದೆ, ಡ್ರೈವರಿಗೆ ಮರ್ಯಾದೆ ಇಲ್ಲ.
ಅದ ನಮ್ ಲೋಕಲ್ ನಿಮಗೆ ಇದಕ್ಕೆ ಏನು ವ್ಯತ್ಯಾಸ ಅದ ಅಂದಾಜು?
ಲೋಕಲ್ ಎಮ್ಮೆ ಹಾಲು ಎಮ್ಮೆಗಳು ಹಬ್ಬ ಅಂದ್ರೆ 6 ತಿಂಗಳು ಕೊಡ್ತಾವ ನಮ್ಮಲ್ಲಿ.
ಆರ್ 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 ಬರ ಆರ್ ಬೇಡ, ಇವತ್ತಿಗೆ ಕೊಟ್ಟರೆ ಫುಲ್.
7 ತಿಂಗಳು ಕೊಟ್ಟರೆ ಅದು ಒಂದೊಂದು ಸರಿ.
ಹ್ಞೂ, 5 ತಿಂಗಳು 6 ತಿಂಗಳು ಕೊಡ್ತಾವ.
ಇವು 10 ತಿಂಗಳು ಕೊಡ್ತಾವ.
ಹಾಂ, ತಿಂಗಳು ಬಂದ.
ಇವು ನಾವು ತೆಗಿತೀವಿ ಅಂದ್ರೆ 12 ತಿಂಗಳು ಹಾಲು ಕೊಡ್ತಾವ.
10 ತಿಂಗಳು ಕೊಟ್ಟ ಆಮೇಲೆ ಕಟ್ಟಿಗೆ ಅಂತಾವ, ಕಟ್ಟಿಗೆ ಒಂಬತ್ತು.
ಇಲ್ಲ, ಈಗ ಇದ್ಮೇಲೆ 65 ದಿವಸ ಕಟ್ಕೋತಾವ.
65 ದಿವಸಕ್ಕೆ.
65 ದಿವಸ ಕಡೆ ಈಗ 2 ತಿಂಗಳು ಕಟ್ ಮಾಡೋದು ನಾವು ಹಾಲು, ಒಣಗಿಸ್ಬೇಕು ಹಾಲು.
ಈಗ 2 ದಿನ ಇದ್ದಾಗಲೇ ಕೈಯಾಗ ಕಟ್ ಅಕಸ್ಮಾತ್ ನೀವು ಹಿಂಡಿ ಹಾಕ್ಲಿಕ್ಕಂದ್ರೆ ಹೆಂಗ?
2 ತಿಂಗಳು. ಯಾವ?
ಆ ಹಿಂಡಿ ಹಾಕ್ಲಿ.
ಹಿಂಡಿ ಪಿ ಯಾವ್ದು ಅದ? ಅದು ಹಾಕ್ಲಿಕ್ಕೆ ನಡೀತದೆ.
ಹಾ?
ಒಟ್ಟಿನಲ್ಲಿ ಡೈರಿದ್ ಮಾತ್ರ ಹಾಕ್ಬೇಕು.
ಡೈರಿ ಅಂದ್ರೆ?
ಅದು ಡೈರಿದ್ ಬರ್ತದೆ.
ಅದೆಷ್ಟಣ್ಣ ಒಂದು ಕೆಜಿಗೆ?
ಒಂದು ಕೆಜಿ 24 ರೂಪಾಯಿ ಬರುತ್ತೆ.
ಮತ್ತೆ ಅದು ಹಾಕಿದ್ರೆ ಲಾಸ್ ಆಗಲ್ಲ?
ಯಾವ್ದು?
ಅದು ಹಾಕಿದ್ರೆ.
ಅದು ಲಾಸ್ ಆಗಲ್ಲ ಅದು. ಮತ್ತೆ ಅದಕ್ಕೆ ಅದು ಕೊಡ್ತದಲ್ಲ ಹಾಲು.
ಹ್ಮ್ ಹ್ಮ್
ಮತ್ತೆ ಅವು ಖರ್ಚು ಮಾಡಿದ್ರೆ ಅವು ಕೊಡೋದು.
ಅಕಸ್ಮಾತ್ ಹಾಕ್ಲಿಕ್ಕ?
ಹಾಕ್ಲಿಕ್ಕೆ ಕಮ್ಮಿ ಮಾಡ್ತಾವ.
ಒಂಚೂರು.
ಹ್ಞೂ, ಕಮ್ಮಿ ಮಾಡ್ತಾವ, ಹೆಲ್ತಿಗೆ ಸ್ವಲ್ಪ ಇದು ಇರುತ್ತಂತದು.
ಹ್ಮ್ ಹ್ಮ್ ಫೀಡ್ ಬಂದಂಗೆ ಬರ್ತಲ್ಲ ಸೇಮ್. ವೆಂಕಟೇಶ, ಫೀಡ್ ಕೋಳಿ ಫೀಡ್.
ಕೋಳಿ ಫೀಡ್.
ಸೇಮ್ ಇದು ಫೀಡ್ ಅಣ್ಣ ಇದು.
ಇಲ್ಲ, ಇದು ಡೈರಿ.
ಏ, ಪಕ್ಕ ಫೀಡ್ ಇದು.
ನಮಗೇನು ಅಷ್ಟು ಗೊತ್ತಾಗಲ್ಲ.
ಇದು ಫೀಡ್ ಫೀಡ್ ಇದು. ಇಲ್ಲ, ಟೋಟಲ್ ಎಮ್ಮೆ ಫೀಡ್ ಇಲ್ಲ ಅಣ್ಣ, ಎರಡು ಸೇಮ. ಬಟ್ ಇದು ಕಾಳು ಕಾಳು ಕೊಡ್ತಾರ, ಅದು ಪುಡಿ ಕೊಡ್ತಾರ. 1 ಕೆಜಿ ಕೊಡ್ತಾರೆ ದಿನ ಅದಕ್ಕೆ?
ಹೌದು.
ಇವಕ್ಕೆ ಜನ.
ಇದು ಡೈಲಿ 1.5 ಕೆಜಿ, ಸಂಜೆಲಿ ಡೀಡ್, ಮುಂಜಾನೆ ಡೀಡ್.
ಎಲ್ಲ ಸೇರ್ಕೊಂಡ?
ಇಲ್ಲ, ಒಂದ್ ಹಾಕ್ಲಿ.
ಒಂದ್ ಹಾಕ್ಲಿ ಡೀಡ್.
ಹ್ಞೂ.
ಭಾಳ ಭಾಳ.
ಇಲ್ಲ, ಕೊಡ್ಬೇಕು.
ಕೊಡ್ಲೇಬೇಕು.
ಹ್ಞೂ.
ಎಲ್ಲ ಅವು ಹಾಲು ಇಲ್ಲಾರ ನಡೀತದೆ.
ಹಾಂ.
ಅವಾಗ ಇವಾಗ ಅಂತ ಕೊಡಲೇಬೇಕು.
ಹಾಂ.
ಇದು ರವ ರವ.
ಗೋಧಿ
ಇದು ನುಚ್ಚು ಸಂಜೆ ಟೈಮ್ ಹಾಕೋದು. ಎಷ್ಟು ಲೀಟರ್ ಅಣ್ಣ ಇದು?
15 ಲೀಟರ್.
ಇದು 15 15. ಮುಂಜಾನೆ 2, ಸಂಜೆಗೆ 2. ಸುಮ್ಮ ಕಡಿಮೆ ಕಡಿಮೆ ಅಂದ್ರೆ 50 ಲೀಟರ್ ತರ. ಹಿಂಡಾಗ ಹೆಂಗ್ ಮಾಡ್ತಾರೆ ಅಣ್ಣ? ಹಿಂಡಾಗ ಕೈ ಬೇರೆ ಬೇನಾಗಲ್ಲ ಕೈ?
ಈ ಕೈಲೇ. ಬ್ಯಾನ್ ಆಗಲ್ಲ, ಭಾಳ ಲೂಸ್ ಇರ್ತಾವ.
ಭಾಳ ಇರುತ್ತೆ.
ಇದು ಒಂದೇ ಈ ಚೊಚ್ಚಲಾಗಲ್ಲ, ಸ್ವಲ್ಪ ಬಿಡಿಸ್ಕೊಡ್ತಾವ.
ಅಂದ್ರೆ 2 ಸಲ ಜಿಗ್ಗಿ ಬಿಟ್ರೆ ಒಂದ್ ಅರ್ಧ ಲೀಟರ್ ಬರ್ತಾವ. ಹೌದು.
ಏನು 10 ನಿಮಿಷ ಅರ್ಧ ಮಾಡಕ್ಕೆ.
ಹಾಕೊಡಿ ಅಷ್ಟು ಸ್ಪೀಡ್.
ಬಿಟ್ಟಾವ.
ನಿಮ್ ನೋಡಿ ಭಾಳ ಜನ ಬರ್ತಾರೆ.
ಇಲ್ಲ, ಅದ್ರಾಗ ಈಗ ಯಾಕಂದ್ರೆ ಒಂದೇ ಪೀಕ್ ನೀರ್ ಹಾಕತ್ತದ. ಒಂದ್ ಬೋರ್ ಇದ್ರೆ ಸಾಕು ನೋಡೋಣ.
ಬೋರ್ ಐತ ನಿಮ್ದು?
ಹಾ, ಬೋರ್.
ಮತ್ತೆ ಬೆಂಕಿ ಅಂತ ಬೋರ್ ಐತ, ನಾವು ಇನ್ನೇನ್ ಬೇಕು ನಾವು ಸಣ್ಣದೆ.
ಹಾ. ಬೋರ್ ಗೀರ್.
ಇದು ಓಪನ್ ಕಟ್ಟಿದ್ದು.
ಈಗ ಅದ ನಾವು ಮುಂದ್ ಮುಂದೆ ಹೆಂಗ್ ಕಟ್ ಮಾಡ್ತೀವಿ, ಹಿಂದಿನ ಬರ್ತದ.
ಮೇವು ಐತೆ. ಏನ್ ಸಮಸ್ಯೆ ಇಲ್ಲ ಅದಕ್ಕೇನು, ಸಾಕಷ್ಟು ಮೇವು.
ಹಾ ಹಾ. ಹಾ, ಇದು ಇನ್ನ ಬೇರೆದಾರಿಗೆ ಕೊಟ್ಟೀನಿ ಕಟ್ ಮಾಡಾಕಿ.
ಇದೆ. ವಾ ವಾ ವಾ.
ಹಾ.
ಸ್ವಲ್ಪ ಚಲೋ ಬಂದಿಲ್ಲ.
ಆ ಕಡೆದ ಸ್ವಲ್ಪ ಕಬ್ಬದಂಗ್ ಬರ್ತದ.
ಕಬ್ಬು ಕಬ್ಬು ಬಂದಂಗ ಬಂದ.
ಆ ಕಡೆ.
ಹಾ, ಅದೊಂದ್ ಸ್ವಲ್ಪ ಈಗ ನಾವು ಲೇಟ್ ಹೂವು ಮೇವು ಜೊತೆ ಹಾಕಿಬಿಟ್ಟು ಲೇಟ್ ಆಗಿಬಿಟ್ಟು ಅದಷ್ಟೇ ದೊಡ್ಡ ಕಟ್ ಮಾಡಿ.
ಈಗ
ಇದು ಹಾಂ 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 ಪೂರ್ತಿ ಬಿರ್ಸ, ಪೂರ್ತಿ ಸಿಕ್ಕಾಪಟ್ಟೆ ಬಿರ್ಸ ಇದಾವೆ.
ಹಾ, ಹಿಂದ ಬಿರ್ಸಾಗ್ಬಿಟ್ಟದ. ಹ್ಮ್. ಹಾ.
ಇದು
ಏನ್ ಇವ್ರ ಬದುಕಿನಾಗ ಲಾಸ್ ಇಲ್ಲ ನೋಡ.
ಲಾಸ್ ಇಲ್ಲ, ಲಾಸ್ ಇಲ್ಲ, ಏನ್ ಮಾಡಿದ್ರೆ ಲಾಸ್ ಇಲ್ಲ.
ಬದುಕಿನಾಗ ಇದ್ರಾಗ ಎಂತ ಫೇಲ್ ಆಗಿಲ್ಲ ಯಾರ.
ಅವಕ್ಕ ಟಗರ್ ಮರಿಗೆ ಫುಡ್ ಅದು ಇದು ಅಂತ ಇಡಾಕ್ ಬೇಕು.
ಹೌದೌದೌದು.
ಇದಕ್ಕೇನಿಲ್ಲ.
ಈಗ ಲಿಂಗಾಪುರದವ ನಮ್ ಗಾಡಿ ಡ್ರೈವರ್ ಇದ್ ನೋಡು.
ಹ್ಮ್.
ಅವ ಫಸ್ಟಿಗೆ ಎರಡು ತಂದಿದ್ದ, ಈಗ ಅವ್ನ ಬಳಿ ಆರು ಅವ.
ಹ್ಮ್.
ಹ್ಮ್.
ಆರವ ಅಂದ್ರೆ 10 ಮಾಡ್ತಾನ ಬಿಡಲ್ಲವ.
ಏ, ಈಗ 10 ತನ ಮುಟ್ಸ್ತೀನಿ ಬಸವಣ್ಣ.
ಅಣ್ಣ, ನನ್ನ ಲೆಕ್ಕಕ್ಕ ಒಂದ್ 10 ಲಕ್ಷ ರೂಪಾಯಿ ಹಾಕಿ ಮಾಡಿದ್ರೆ ಅವನ್ ಸಾವಿಲ್ಲ.
ಏ, ಏನ್ ಸರ್, ಈ ಲಾರಿಗೆ ಹಾಕಿವ್ ನಾವು 4-4 ಲಕ್ಷ ನಾವು ಅದ್ರ ಪಾಲ್ ಇದಕ್ಕೆ ಹಾಕಿದೆ ಅಂದ್ರೆ ಬೇಕಾದ್ರೆ ಮನುಷ್ಯರ ಹಾಕಿದ್ವಿ.
ಸುಮ್ ಟೈರ್ ಪರ್ಬತ್ತಿಲ್ಲ ಅದ್ರಾಗ. ಟೈರ್.
ಎಲ್ಲರ ಮಕ್ಕಳ ಹೆಂಡ್ರು ಮಕ್ಕಳೆಲ್ಲ ಜೊತೆಗೆ ಇಟ್ಕೊಂಡ್ ಕೇಳಿ ನಾವು ಆಗ ಲಾಭ ಮಾಡ್ಕೋತೀವಿ. ಈ ಲಾರಿ ಮಾಡಿಕರೆ ದೊಡ್ಡ ಲಾಸ್ ಆಗ್ಬಿಟ್ಟೆ.
ಲಾರಿ ಮಾಡಲ್ಲ ಲಾಸ್ ಆಗಿದೆ.
ಲಾಸ್ ಆಗಿ.
ಸೊ ಅದು ಇನ್ಸೂರೆನ್ಸ್ ಇನ್ಸೂರೆನ್ಸ್ ಎಲ್ಲ ಟೈರ್ ಗೀರ್ ಅದೇನ್ ಒಂದ್ ಸರ್ತಿ ಸರ್ವಿಸ್ ಬಂದ್ರೆ ಸರ್.
ಏ, ದೊಡ್ಡ ಕೆಲಸ ಅದಲ್ಲ. ಅದು ಆಸೆಗೆ ನಿನಕಿಲ್ಲ.
ಹ್ಮ್.
ಪಟಕ್ಕನ 10 ಟನ್ ಪಾಸಿಂಗ್ ಗಾಡಿಗೆ 20 20 ಏರ್ಸಿ ಬಿಡ್ತೀವಿ.
ಹಾ.
ಓಕೆ, ದಾರಿ ಮೇಲೆ ಓಕೆ ಒಂದು ಬಿಡವು.
ಟೈರ್.
ಒಂದಾದ್ರೆ ಗೌರ್ಮೆಂಟ್ ಸಿಗ್ನಲ್ ಕರೆಕ್ಟ್ ಸಿಗ್ನಲ್ಕ 8:30 ಆಗ್ಯದ, ಹೊಡೆದ್ಬಿಟ್ಟು ಎರಡು ಒತ್ತಡ.
ಹ್ಮ್. ದೊಡ್ಡ ಪಾರ್.
ಎರಡು ಹೊಡೆದು ಟೈರ್.
ಅಯ್ಯೋ.
ಹೆಂಗೋ ನಮ್ ಕಕ್ಕೇರಿ ಗಾಡಿ, ಒಂದ್ ದೇವದೂರ್ ಗಾಡಿ, ಮೈಸೂರ್ಲಿಂದ ಎಂಟಿ ಬಂದಿದಾರ.
MT ಯಾಕಪ್ಪ ಉಳ್ಕೊಂಡ್ರೆ ಯಾವ್ದೋ ಟೈರ್ ಬಿದ್ದಿ ಹಾಕಿ.
ಹಾ, ಅದೇ. ಹಾ, ಅದೇ ಗಾಡಿ ಉಪಯೋಗ, ನಾನು ಬೇರೆ ಗಾಡಿ ಕೊಡಲ್ಲ.
ಹಾ.
ಹಾ, ನನ್ ಟೆನ್ ಬೋಲ್ಟ ಈಗ ನಮ್ದು ಎರಡು ಗಾಡಿ.
ಹ್ಮ್.
ಅದು ಕೊಡಲ್ಲ.
ಅಲ್ಪ ಒಟ್.
ಮತ್ತೆ ಬೇರೆದವ್ರಿಗೆ ಅವ್ರಿಗೆ ಕರೆಸಿ ಕೇಳಿ, ರಾತ್ರಿ ಕರೆಸಿ ಹಾಕೊಂಡ್ ಕೇಳಿ ಖಾಲಿ ಮಾಡ್ಕೆ ಮುಂಜಾನೆ ಟೈರ್ ನೋಡಿ 42,000.
ಮತ್ತೆ 42,000 ಏನು ಸ್ವಲ್ಪ ಇದ್ರಾಗ ಆರಾಮ್
42,000 ಟೈರ್, 6,000 ಡಿಕ್ಸ್, 50,000 ಒಂದೇ ಜಟ್ಗ.
ಅಬ್ಬಬ್ಬ. ಇದ್ರಾಗ ಆದ್ರ ಆರಾಮ್ ಚಿಂತಿಲ್ಲ ಅನ್ನಂಗ ಐತಿ.
ಒಂದ್ ತಿಂಗಳ ದುಡಿದ ಅದ್ರಾಗ.
ಈಗ ನನ್ನ ಮಟ್ಟಿಗೆ ಒಂದ್ ತಿಂಗಳ ಒಂದ್ ತಿಂಗಳ ಬೇಡ, ಒಂದ್ ವರ್ಷಕ್ಕೆ ನೀವು ಗಂಟು ತಕ್ಕಂತಿರತ್ ನನ್ನ ಲೆಕ್ಕ.
ಈ ಆಕಳ ಗಂಟು.
ಆರಾಮ್ ತಕ್ಕಂತೀರಿ.
ಆಕಳ ಗಂಟು ಬರ್ತಾ ಇವ್ರಾಗ ಶೆಡ್ ಇಂದ ಅದ ಖರ್ಚು.
ಈಗ ನನ್ನ ಮಟ್ಟಿಗೆ ಅಣ್ಣ, ಈಗ ಇದ್ರಾಗ ಒಂದ್ 60,000ದಾಗ 50,000 ಸಿಗ್ಲಿಕ್ಕಿಲ್ಲ ಈ ಹಾಕೋದಾಗ?
ಹೆಂಗ?
ಇದೇ ಹಾಕೋದಾಗ 60,000 50,000ದಾಗ.
ಇದೇ ಸಿಗ್ತಾವ.
ಅವೇ ಹಂಗಿಲ್ಲ ಅಂದ್ರೆ ಹಾಲು.
ಅಣ್ಣ, ಅವಕ್ಕೆ ಅದೇ ಎಷ್ಟಪ್ಪ ಅಂದ್ರೆ ಒಂದು ಸ್ವಲ್ಪ ಇವು 2 ಲೀಟ್ರ್ ಹೆಚ್ಚಿಗೆ ಕೊಟ್ರೆ ಅವು 8 ಲೀಟ್ರ್ ಏನು ಇರ್ತವೆ.
8 ಲೀಟರ್, 5 ಲೀಟರ್.
5 ಲೀಟ್ರ್ ಇರಲ್ಲ, 6 7ರ ಮೇಲೆ ಇರ್ತವೆ.
7ರ ಮೇಲೆ.
7ರ ಮೇಲೆ.
50,000 ಮೇಲೆ ಸಿಗ್ತಾವ ಒಟ್ಟು.
ಹಾಂ, 50 ಮೇಲೆ.
ಸಿಗ್ತಾವ.
ಹ್ಞೂ.
ಒಟ್ಟು ಸಿಗ್ತಾವ.
ಸಿಗ್ತಾವ. 500 ರೂಪಾಯಿ ಕೊಟ್ಟರೆ ಮುಂಜಾನೆ ಇರ್ತದೆ 1 ಲಕ್ಷ.
ಒಂದ್ ಇಬ್ರು ಇದ್ಕೊಂಡು ನೀವು ಅಂದಂಗ 10 ಮಾಡಿದ್ರೆ ಲಾಸ್ ಇಲ್ಲ ಅವು.
ಏ, ಲಾಸ್ ಇಲ್ಲ ಅಣ್ಣ.
ಆರಾಮ್ ಜೀವನ ಮಾಡ್ಕೊಂಡು ಅದೊಂಥರ 10 ಲಕ್ಷ ರೂಪಾಯಿ FD ಮಾಡಿದಂಗ ಬ್ಯಾಂಕ್ನಾಗ.
10 ಇತ್ತು ಅಂದ್ರೆ ನಾನು ತಿಪ್ಪಿನೇ ಒಂದು DD 7 ಲಕ್ಷ ತನ ತಿಪ್ಪಿನೇ ಆಗ್ತೀವಿ.
ತಿಪ್ಪಿನ ತಿಪ್ಪಿದ್ ಬಿಟ್ಬಿಡೋಣ, ತಿಪ್ಪಿದ್ ಬೇಡ.
ಬರೀ ತಿಪ್ಪಿ.
ನಾವ್ 10 ಲಕ್ಷ ರೂಪಾಯಿ ಹಾಕಿದ್ರೆ ಏನು ಲಾಸ್ ಆಗಲ್ಲ. ನಾವು ಏನು ಒಂಥರ ಬ್ಯಾಂಕ್ನಾಗ ಇಡೋ ಬದಲಿ ಇಟ್ಟಂಗ ಅದನ್ನ.
ಏನ್ ಲಾಸ್ ಆಗಲ್ಲ. ಹಾಂ.
ಅದಣ್ಣ.
ಹ್ಞೂ.
ಒಂದ್ 10 ಲಕ್ಷ ರೂಪಾಯಿ ಹಾಕಿವಿ ಅಂದ್ರೆ ಆಯ್ತು, ಒಂದ್ 3 ವರ್ಷದಾಗ ಈ ಕಡೆ 10 ಲಕ್ಷ ಬಂದಿರ್ತ, 10 ಲಕ್ಷ ರೂಪಾಯಿ ದನ ಉಳಿದಿರ್ತಾವ.
ನಾವು ಅಷ್ಟೇ.
ಈ ಕಡೆ 10 ಲಕ್ಷ ಬಂದಿರ್ತ, ಆ ಕಡೆ ಲಕ್ಷ ದನ ಉಳಿದಿರ್ತಾವ.
ಹಾಂ, ದನ.
ಅದಲ್ಲ ಮತ್ತೆ ಇದಕ್ಕಿನ್ನ ದೊಡ್ಡ ಬಂಡವಾಳ ಯಾವ್ದಣ್ಣ?
ಏ,
ಯಾವುದೂ ಅಲ್ಲ.
ತಿಂಗಳ ತಿಂಗಳ ಪೇಮೆಂಟ್.
ತಿಂಗಳ ತಿಂಗಳ ಪೇಮೆಂಟ್.
ತಿಂಗಳ ತಿಂಗಳ ಪೇಮೆಂಟ್.
ಅದ್ರಾಗ ಹಾಲಿನ ದನ ಸಹ ಏನೋ ಒಂದ್ 2-3 ರೂಪಾಯಿನ ಹೆಚ್ಚು ಮಾಡ್ತಿರ್ತಾರೆ. ಮಾಡಿದ್ರಂತರ ಮತ್ತೆ ಚೆನ್ನಾಗೈತೆ ಅದು.
ಏನಾಯ್ತು.